2025, 1925, ಒಂದು 100 ವರ್ಷ. ಈ 100 ವರ್ಷದ ಅವಧಿಯೊಳಗ ಇದಕ್ಕಿಂತ ಸ್ವಲ್ಪ ದಿವಸ ಮೊದಲು, ಒಂದು ನಾಲ್ಕಾರು ತಿಂಗಳ ಮೊದಲು ಮಹಾತ್ಮ ಗಾಂಧಿಯವರು ಬೆಳಗಾವಿಗೆ ಬಂದು ಆ 100 ವರ್ಷದ ಕಾಂಗ್ರೆಸ್ ಮಾಡಿದರು. ಆಕ್ಚುಲಿ ಏನ್ ಮಾಡ್ಬೇಕಾಗಿತ್ತು ಅಂದ್ರ, ಅವತ್ತಿನ ಕಾಂಗ್ರೆಸ್ಗೂ ಇವತ್ತಿನ ಕಾಂಗ್ರೆಸ್ಗೂ ಏನ್ ಸಂಬಂಧನೇ ಇಲ್ಲ. ಅದು ಒರಿಜಿನಲ್ ಗಾಂಧಿಯವರ ಕಾಂಗ್ರೆಸ್, ಇದು ಡುಪ್ಲಿಕೇಟ್ ನಕಲಿ ಗಾಂಧಿಗಳ ಕಾಂಗ್ರೆಸ್. ನಕಲಿ ಗಾಂಧಿಗಳ ಕಾಂಗ್ರೆಸ್ ಸಮ್ಮೇಳನವನ್ನು ಮಾಡಿದರು.
ಬಾಯ್ ಮಾಡ್ಬೇಡ ಸ್ವಲ್ಪ.
ಅದಕ್ಕೂ ಸಿಗಬೇಕಾದಂತ ಮಹತ್ವ ಸಿಗಲಿಲ್ಲ. ಯಾಕಂದ್ರೆ ಅದನ್ನ ತಮ್ಮ ಪಕ್ಷದ ಒಂದು ವೇದಿಕೆಯನ್ನಾಗಿ ಕನ್ವರ್ಟ್ ಮಾಡಿ. ಆದ್ರೆ ಕನಿಷ್ಠ ಸರ್ಕಾರ ಮಹಾತ್ಮ ಗಾಂಧಿಯವರು ಬಂದಿದ್ದು ನೆನೆಸಿಕೊಳ್ತು, ಬೆಳಗಾವಿ ಬಂದಿದ್ದು ಅಂತ ನೆನಪು ಮಾಡಿಕೊಂಡ್ರು ಅಂದ್ರೆ ಒಂದು ಒಳ್ಳೆಯ ಸಂಗತಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರ್ನಾಟಕಕ್ಕೆ ಬಂದಿದ್ದು ಅವ್ರು ನೆನಪಿಸ್ಕೊಳ್ತಾ ಇಲ್ಲ. ಇದರ ಅರ್ಥ ಏನು ಅಂತಂದ್ರೆ ಅವ್ರು
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.